ಕುಂಭ ರಾಶಿಯ ನವಂಬರ್ ತಿಂಗಳ ಭವಿಷ್ಯ. ಗ್ರಹಸ್ಥಿತಿ: ಶನಿ ನಿಮ್ಮ ರಾಶಿಯಲ್ಲೇ ಇದ್ದು ಧೈರ್ಯ, ಸದಾಚಾರ ಹೆಚ್ಚುತ್ತದೆ. ಗುರು ಸ್ಥಾನ ಲಾಭ ಸ್ಥಾನದಲ್ಲಿ ಇದ್ದು ಉದ್ಯೋಗ, ಹಣ ಹರಿವು ಸುಧಾರಣೆ. ಸೂರ್ಯ ಮಂಗಳ ಗ್ರಹಗಳ ಸಂಚಾರದಿಂದ ಕೆಲಸಕ್ಕೆ ಒತ್ತಡ ಇದೆ. ಶುಕ್ರ ಲಾಭ ನೀಡುವ ದಿಕ್ಕಿನಲ್ಲಿ ಚಲಿಸುತ್ತಿದ್ದು ಸಂಬಂಧಗಳಲ್ಲಿ ಶಾಂತಿ. ಉದ್ಯೋಗ: ಈ ತಿಂಗಳು ನಿಧಾನವಾಗಿ ನಿಮ್ಮ ಕಾರ್ಯಕ್ಷಮತೆ ಹೆಚ್ಚುತ್ತದೆ. ನಾಲ್ಕನೇ ವಾರದಲ್ಲಿ ಅಧಿಕಾರದ ಮೆಚ್ಚುಗೆ, ಹೊಸ ಜವಾಬ್ದಾರಿ ಸಿಗುವ ಸಾಧ್ಯತೆ. ಸರ್ಕಾರಿ ಕೆಲಸ ವ್ಯವಹಾರಗಳಲ್ಲಿ ತಾತ್ಕಾಲಿಕ ತೊಂದರೆ ಇದ್ದರೂ ಕೊನೆಯಲ್ಲಿ ಲಾಭ. ವಿದೇಶ ಸಂಬಂಧಿತ ಕೆಲಸ ಇರುವವರಿಗೆ ಒಳ್ಳೆಯ ಸುದ್ದಿ. ವ್ಯಾಪಾರ: ಖರ್ಚುಗಳು ಏರುತ್ತವೆ, ವಿಶೇಷವಾಗಿ ಮನೆಯಲ್ಲಿ, ವಾಹನ ರಿಪೇರಿ. ಆರೋಗ್ಯದಲ್ಲಿ ಮಧ್ಯ ತಿಂಗಳಿನಲ್ಲಿ ದೊಡ್ಡ ಪ್ರಮಾಣದ ಹಣಪ್ರವಾಹ, ಲಾಭ ಬರಬಹುದಾದ ಯೋಗವಿದೆ. ಸಾಲ ಇರುವವರು ಅದರ ಒಂದು ಭಾಗ ತೀರಿಸಲು ಉತ್ತಮ ಸಮಯ. ವ್ಯವಹಾರ ಮಾಡುವವರಿಗೆ ಹೊಸ ಒಪ್ಪಂದ, ಹೊಸ ಗ್ರಾಹಕರ ಲಾಭ. ಪ್ರೇಮದಲ್ಲಿ ದಂಪ ದಂಪತಿಗಳ ನಡುವೆ ತಪ್ಪು ಅರ್ಥಗಳಿಗೆ ಇದ್ದರೂ ಶೀಘ್ರದಲ್ಲಿ ಸಹಜವಾಗುತ್ತದೆ. ಪ್ರೀತಿಯಲ್ಲಿ ಇರುವವರಿಗೆ ಪ್ರಾಮಾಣಿಕ ಮಾತುಕತೆ ಅಗತ್ಯ. ವಿವಾಹ ಯೋಗ ಹುಡುಕುವವರಿಗೆ ಈ ತಿಂಗಳ ಉತ್ತರಾರ್ಧದಲ್ಲಿ ಉತ್ತಮ ಸುದ್ದಿಗಳು. ಕುಟುಂಬದಲ್ಲಿ ಮನೆಯ ಮನೆಯ ದೊಡ್ಡವರ ಆರೋಗ್ಯದ ಕಡೆ ಗಮನ. ಕುಟುಂಬದಲ್ಲಿ ಒಂದು ಶುಭ ಕಾರ್ಯ, ಹಬ್ಬ, ಪ್ರವಾಸ ಯೋಗ. ಸಹೋದರ ಸಹೋದರಿಯರ ಸಹಕಾರ ದೊರೆಯುತ್ತದೆ. ಆರೋಗ್ಯದಲ್ಲಿ ತಲೆನೋವು, ನಿದ್ರೆ ಕೊರತೆ, ಒತ್ತಡ, ರಕ್ತದ ಒತ್ತಡ ಸಮಸ್ಯೆ ಬರಬಹುದಾದ ಸೂಚನೆ. ಯೋಗ, ಪ್ರಾಣಾಯಾಮ ಅಗತ್ಯ ಸಹಾಯಕ. ತಿಂಗಳ ಕೊನೆಯಲ್ಲಿ ಶಕ್ತಿಯ ಹೆಚ್ಚಳ. ವಿದ್ಯಾರ್ಥಿಗಳು ಪರೀಕ್ಷೆ ಯು ಯೂಟೂ ಪರೀಕ್ಷೆ, ಇಂಟರ್ವ್ಯೂ, ಕಾಂಪಿಟೇಟಿವ್ಗಳಲ್ಲಿ ಉತ್ತಮ ಫಲಗಳು. ಮನಸ್ಸು ಚಂಚಲವಾಗಿರುವ ಕಾರಣ ಗಮನ ಕೇಂದ್ರೀಕರಣ ಅಗತ್ಯ. ಈ ತಿಂಗಳ ವಿಶೇಷ ಸೂಚನೆಗಳು. ಶುಭ ದಿನಗಳು ನಾಲ್ಕು, ಒಂಬತ್ತು, ಹದಿನಾಲ್ಕು, ಹದಿನೆಂಟು, ಇಪ್ಪತ್ತ್ನಾಲ್ಕು. ಶುಭ ರಂಗ ನೀಲಿ, ಕಪ್ಪು. ಶುಭ ಸಂಖ್ಯೆ ನಾಲ್ಕು ಎಂಟು. ಶುಭ ದೇವತೆ ಶನಿ, ಮಹಾಲಕ್ಷ್ಮಿ. ಪರಿಹಾರ: ಪ್ರತಿ ಶನಿವಾರ ತಿಲ ತಿಲದ ದೀಪ ಹಚ್ಚಿ ಕಪ್ಪು ಎಳ್ಳು ದಾನ ಉತ್ತಮ. ದಿನವಾರು ಭವಿಷ್ಯ ಒಂದರಿಂದ ಏಳು. ಒಟ್ಟಾರೆ ಈ ತಿಂಗಳು ಆರಂಭ ಸ್ವಲ್ಪ ಒತ್ತಡದೊಂದಿಗೆ ಶುರುವಾಗುತ್ತದೆ. ಮಾನಸಿಕ ಗೊಂದಲ, ನಿರ್ಧಾರಗಳು ಜಾಗ್ರತೆ. ಮೇಲಧಿಕಾರಿಗಳಿಂದ ಒತ್ತಡ ಹೆಚ್ಚಬಹುದು. ಕೆಲಸದಲ್ಲಿ ವಿಳಂಬ, ಆದರೆ ತಪ್ಪು ನಿಮ್ಮದಾಗಿರುವುದಿಲ್ಲ. ಅನಿರೀಕ್ಷಿತ ಖರ್ಚು ಸಾಧ್ಯತೆ ಇರುತ್ತದೆ. ಜಗಳವಾದರೂ ಶೀಘ್ರದಲ್ಲಿ ಶಾಂತಿ. ಹಳೆಯ ಗೆಳೆಯರಿಂದ ಅಪ್ರತೀಕ್ಷಿತ ಸಂಪರ್ಕ.
ವ ಎರಡನೇ ವಾರ ಎಂಟರಿಂದ ಹದಿನಾಲ್ಕು ಕೆಲಸದ ವೇಗ ಹೆಚ್ಚಾಗುತ್ತದೆ. ಶುಭ ಕಾರ್ಯಗಳಲ್ಲಿ ಆರಂಭಕ್ಕೆ ಉತ್ತಮ ಕಾಲ. ಉತ್ತಮ ಅವಕಾಶ, ಮಾತುಕತೆ, ಬಾಸ್ ಮೆಚ್ಚುಗೆ. ಹೊಸ ಪ್ರಾಜೆಕ್ಟ್ ಆರಂಭಕ್ಕೆ ಸೂಕ್ತ. ಸಂಪಾದನೆ ಹೆಚ್ಚಾಗುವ ಸಾಧ್ಯತೆ. ಹೂಡಿಕೆಯಲ್ಲಿ ಜಾಗ್ರತೆ, ಆದರೆ ಲಘು ಲಾಭ ಯೋಗ. ಪ್ರೀತಿಯಲ್ಲಿ ಸ್ಪಷ್ಟತೆ ಬರುತ್ತದೆ. ವಿವಾಹ ಮಾತುಕತೆ ಶುರುವಾಗುವ ಯೋಗ. ಮೂರನೇ ವಾರ ಹದಿನೈದರಿಂದ ಇಪ್ಪತ್ತೊಂದು ಈ ವಾರ ಅತ್ಯಂತ ಲಾಭದಾಯಕ. ಆತ್ಮವಿಶ್ವಾಸ, ನಿರ್ಧಾರ ಶಕ್ತಿ ಹೆಚ್ಚಳ. ವಿದೇಶ, I T, ಸರ್ಕಾರಿ ಕೆಲಸಗಳಲ್ಲಿ ಭಾಗ್ಯ. ನಿಮ್ಮ ಪ್ರತಿಭೆಯನ್ನು ಗುರುತಿಸುವ ಸಂದರ್ಭ. ದೊಡ್ಡ ಲಾಭ, ಹಳೆಯ ಬಾಕಿ ಹಣ ವಾಪಸ್ ಬರುವ ಸಾಧ್ಯತೆ ಇದೆ. ವ್ಯವಹಾರಗಳಿಗೆ ದೊಡ್ಡ ಆರ್ಡರ್ ಯೋಗ. ದಂಪತಿಗಳ ನಡುವೆ ಸೌಹಾರ್ದತೆ, ಹೊಸ ಸಂಬಂಧ ಆರಂಭವಾಗುವ ಸಾಧ್ಯತೆ. ಒಟ್ಟಾರೆ ನಾಲ್ಕನೇ ವಾರ ಇಪ್ಪತ್ತೆರಡರಿಂದ ಮೂವತ್ತು ತಿಂಗಳ ಕೊನೆ ಮಿಶ್ರ ಫಲ. ಹೆಚ್ಚು ಕೆಲಸ, ಕಡಿಮೆ ವಿಶ್ರಾಂತಿ. ಹೊಸ ಜವಾಬ್ದಾರಿ, ಮೇಲ್ದರ್ಜೆಯಲ್ಲಿರುವ ಗಮನ. ಕೆಲಸ ವಿಷಯಗಳಲ್ಲಿ ಒತ್ತಡ, ಆದರೆ ಅಂತಿಮ ಫಲ ಒಳ್ಳೆಯದು. ಹಣದ ಹರಿವು ಸ್ಥಿರವಾಗುತ್ತದೆ. ಆಸ್ತಿ, ಗೃಹ ಸಂಬಂಧಿತ ಕೆಲಸಗಳಿಗೆ ಸೂಕ್ತ ಸಮಯ. ಕುಟುಂಬದಲ್ಲಿ ಒಂದು ಶುಭ ಸುದ್ದಿ. ಮಕ್ಕಳ ಸಂತೋಷ, ಪ್ರಗತಿ. ನಿದ್ರೆ ಕೊರತೆ, ಒತ್ತಡ, ಬಿ ಪಿ ಜಾಗ್ರತೆ. ಯೋಗ, ಧ್ಯಾನ ಅವಶ್ಯಕ. ನವೆಂಬರ್ ತಿಂಗಳ ಬಲ, ದುರ್ಬಲತೆಗಳು. ಬಲಗಳು: ಹಣದ ಲಾಭ, ಉದ್ಯೋಗದಲ್ಲಿ ಹೆಸರು, ಕುಟುಂಬದಲ್ಲಿ ಸಂತೋಷ, ಸಂದರ್ಭದಲ್ಲಿ ಸ್ಪಷ್ಟತೆ. ಜಾಗ್ರತೆ ಬೇಕಾದವು: ಆರೋಗ್ಯ, ಒತ್ತಡ, ಅನಿರೀಕ್ಷಿತ ಖರ್ಚು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದೆ ಯಾವ ರಾಶಿಯ ಬಗ್ಗೆ ವಿಡಿಯೋ ಮಾಡಬೇಕೆಂದು ಕಮೆಂಟ್ ಮಾಡಿ ತಿಳಿಸಿ.